ಸರ್ ನಾವು ಕ್ರೌಡ್ ಫೀಲಿಂಗ್ ಮಾಡ್ಕೊಡ್ತೀವಿ ನಾಲ್ಕು ದಿನ ಕ್ರೌಡ್ ಫೀಲಿಂಗ್ ಮಾಡ್ಕೊಂಡ್ಬಿಡಿ ಜನ ಬಂದ್ಬಿಡ್ತಾರೆ ಜನ ಸಾಗರ ಬರುತ್ತೆ ನೋಡಿ ಕಾ ಕಾತ ಕಾಂತಾರ ಹತ್ರ ಆಗ್ಬಿಡುತ್ತೆ ಕಾಂತಾರ ಥರ ಆಗ್ಬಿಡುತ್ತೆ ಇನ್ನೊಂದು ಹತ್ತು ವರ್ಷನಾ ಸರ್ ಹದಿನೈದು ವರ್ಷ ಹದಿನೈದು ವರ್ಷನ ಸರ್ ಸ್ಟಾರ್ಗಳ್ದು ಆಮೇಲೆ ಏನು ಸರ್ ಪರಿಸ್ಥಿತಿ ಕನ್ನಡ ಇಂಡಸ್ಟ್ರಿನ ಸತ್ ಇಂಡಸ್ಟ್ರಿ ಸಾಕಿನ ಕಮೆಂಟ್ಸ್ ಓದ್ತಾ ಇದ್ರೆ ಯಾವ ನಿನ್ನ ಸಿ ಹೇಳಿದ್ದು ಕನ್ನಡ ರಾಜ್ಯೋತ್ಸವ ಬಂದರೆ ಸ್ಟೇಟಸ್ಸು ಸ್ಟೋರಿ ಕಮೆಂಟ್ಸು ಲೈಕ್ಸು ಸಬ್ಸ್ಕ್ರೈಬ್ ಅಷ್ಟೇನಾ ಯಾರೋ ಬೇರೆ ಸ್ಟೇಟಿಂದ ಸ್ಟಾರ್ಗಳು ಬಂದ್ಬಿಟ್ರೆ ಬೆಳಗ್ಗೆ ಆರು ಗಂಟೆ ಬಿಡ್ತಾರೆ ಶೋಸ್ ನಾನು ಯಾಕೆ ನಗ್ತಾ ಇದ್ದೀನಿ ಅಂತಂದರೆ ಅದಕ್ಕೊಂದು ಕಾರಣ ಎರಡು ದಿನ ಹಿಂದೆ ನಮ್ಮ ತಂದೆ ಸಿನಿಮಾ ನೋಡಿರ್ತಾರೆ ಅಂದರೆ ಶನಿವಾರ ಇಲ್ಲ ಭಾನುವಾರ ಸಿನಿಮಾ ನೋಡಿದ್ರು ನಮ್ಮಪ್ಪ ಅಂದರು ಹೀ ನಾಯಿ ಹೀನಾಯಿವಾಗ ಸೋತು ಬಿಟ್ಟಿದ್ಯಾ ನಿಂತಪ್ಪಲ್ಲ ಆದರೆ ಕನ್ನಡದ ಜನರ ತಪ್ಪು ಇಂಡಸ್ಟ್ರಿ ತಪ್ಪು ಅಂತಂದರು ನನಗೆ ಯಾಕೆ ಈ ಮಾತಂದರು ಅಂತ ನಂಗೆ ಗೊತ್ತು ಸಿನಿಮಾ ನೋಡಿ ನಾನೇ ಕಣ್ಣಲ್ಲಿ ನೀರು ಇಟ್ಕೊಂಡು ಆಚೆ ಬಂದಿದ್ದೀನಿ ನೀ ನನ್ನ ಮಗ ಅಂತ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಿಲ್ಲ ಸಿನಿಮಾ ಥಿಯೇಟ್ರ್ ಕೊಡ್ತಾ ಇಲ್ಲ ಯಾರು ಧ್ವನಿ ಹಚ್ತಿಲ್ವಲ್ಲ ಅಂತ ನನಗೆ ಕಣ್ಣಲ್ಲಿ ನೀರು ಬಂತು ಸರ್ ಸಿನಿಮಾ ಒಂದೊಳ್ಳೆ ಉದ್ದೇಶಕ್ಕೆ ಮಾಡಿರೋದು ಕೆಟ್ಟು ದೇಶಕ್ಕಂತೂ ಅಲ್ಲ ಡಿವೈಡ್ ಆ್ಯಂಡ್ ರೂಲ್ ಮಾಡೋದಕ್ಕೆ ನಾವಿಲ್ಲಿ ಬಂದಿಲ್ಲ ನಾವು ರಾಜಕಾರಣಿಗಳು ಅಲ್ಲ ನಾವು ಯಾವುದೇ ಸಮುದಾಯಕ್ಕೂ ಸೇರ್ಪಟ್ಟಂಥವ್ರಲ್ಲ ಯಾಕಂದರೆ ನಾವು ದೇವ್ರನ್ನು ಆರಾಧಿಸ್ತೀವಿ ಅದನ್ನೆಲ್ಲ ನಾವು ಮನೇಲಿ ಇಟ್ಕೊತೀವಿ ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿರೋದು ಎಷ್ಟೋ ಜನ ಹಳ್ಳಿಗಳಿಂದ ಸಿಟಿಗೆ ಬರ್ತಾರೆ ದುಡಿಬೇಕು ಅಂತ ಏನಕ್ಕೆ ಹಳ್ಳಿಯಿಂದ ಸಿಟಿಗೆ ಬಂದರು ಏನೋ ಒಂದು ನೋವಾಗಿರುತ್ತೆ ಏನೋ ಒಂದು ಕಷ್ಟ ಬಂದಿರುತ್ತೆ ಏನೋ ಒಂದು ಆಗಿರುತ್ತೆ ಅವ್ರ ಜೀವನದಲ್ಲಿ ಅವರು ಧೈರ್ಯ ಮಾಡಲಿಲ್ಲ ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟ್ರ್ ಅವರಪ್ಪ ಧೈರ್ಯ ಮಾಡಿದ್ರು ಅವ್ರ ಅಸ್ತಿತ್ವನ ಅವ್ರ ಮನೇಲಿ ಉಳಿಸ್ಕೊಂಡ್ರು ಅಸ್ತಿತ್ವ ಅಂತಂದರೆ ತಂದೆ ತಾಯಿ ಏನು ಮಾಡಿಟ್ಟಿರ್ತಾರೋ ಅದನ್ನು ಉಳಿಸ್ಕೊಳ್ಳೋದು ಅಸ್ತಿತ್ವ ಇಲ್ಲಿ ಯಾರೂ ಧರ್ಮನಾಗಲಿ ಜಾತಿನಾಗಲಿ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇಲ್ಲ ಸರ್ ನಾವು ಓಟ್ಗಳು ಕೇಳ್ತಾ ಇಲ್ಲ ಸಿನಿಮಾನ ನೋಡೋಕ್ಕೆ ಬನ್ನಿ ಅಂತ ಕೇಳ್ತಾ ಇರೋದು ಶುಕ್ರವಾರ ನೈಟಿಂದ ನಮಗೆ ಕಾಲ್ಸ್ ಶುರು ಸರ್ ನಾವು ಕ್ರೌಡ್ ಫೀಲಿಂಗ್ ಮಾಡ್ಕೊಡ್ತೀವಿ ನಾಲ್ಕು ದಿನ ಕ್ರೌಡ್ ಫೀಲಿಂಗ್ ಮಾಡ್ಕೊಂಬಿಡಿ ಜನ ಬಂದ್ಬಿಡ್ತಾರೆ ಜನ ಸಾಗರ ಬರುತ್ತೆ ನೋಡಿ ಕಾ ಕಾತ ಕಾಂತಾರ ಥರ ಆಗ್ಬಿಡುತ್ತೆ ಕಾಟೇರ ಥರ ಆಗ್ಬಿಡುತ್ತೆ ಮೊನ್ನೆ ಕೂಡ ಒಂದು ರಿವ್ಯೂ ನೋಡಿದೆ ಈ ಜಾಗದ ಹೀರೋ ಜಾಗದಲ್ಲಿ ದೊಡ್ಡ ಸ್ಟಾರ್ ಇದ್ದು ಬಿಡಿದ್ರೆ ಈಗ ಬೇರೆ ಅಂತ ಎಲ್ಲೋ ಒಂದು ಕಡೆ ಅಯ್ಯೋ ನಾನು ಮಾಡಿದೆ ತಪ್ಪಾ ಅಂತ ಅನ್ನಿಸ್ಬಿಡ್ತು ಈ ಸಿನಿಮಾ ಕನ್ನಡದಲ್ಲಿ ಬರ್ದಿರಾ ಬರ್ದಿರ ತೆಲುಗು ತಮಿಳಲ್ಲಿ ಬಂದುಬಿಡ್ದಿದ್ರೆ ಹಿಟ್ಟು ಅಂತಂದರು ಯಾಕೆ ಕನ್ನಡದಲ್ಲಿ ಜನ ಮಾಡೋದಕ್ಕೆ ಶಕ್ತಿ ಪ್ರಯತ್ನಗಳು ಪಟ್ಟು ಸಫ ಫೇಲ್ ಇದ್ದೀವಿ ಅಂತಂದರೆ ಇದ್ರೊಳಗಡೆ ಒಂದು ದೊಡ್ಡ ದಂಧೆನೇ ಇರಬೇಕು ದೊಡ್ಡ ಮಾಸ್ಟರ್ ಮೈಂಡ್ಸೇ ಇರ್ಬೋದು ಅಂತ ಅನ್ನಿಸ್ತಾ ಇದೆ ಇಂಟರ್ವ್ಯೂ ಆಯಿತು ಅದು ವೈರಲ್ ಆಯಿತು ಕಮೆಂಟ್ಸಲ್ಲಿ ನೋಡ್ತಾ ಕಮೆಂಟ್ಸ್ ಓದ್ತಾ ಇದ್ದರೆ ಯಾವ ನಿನಗೆ ಸಿನಿಮಾ ಹೇಳಿದ್ದು ಕನ್ನಡನ ಬಳಸ್ಕೊಂಡು ಸಿನಿಮಾನ ನೀವು ದುಡ್ಡು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಡಿ ಸರ್ ಕಮೆಂಟ್ಸ್ ಮಾಡಿ ನೀವು ಕಮೆಂಟ್ಸ್ ಮಾಡೋದಕ್ಕೆ ನೀವು ವಿಮರ್ಶೆ ಮಾಡೋದಕ್ಕೆ ನಾವು ಸಿನಿಮಾ ಮಾಡ್ತೀವಿ ಕೆಟ್ಟದಾಗಿದ್ದರೆ ಬೈರಿ ಉಗಿರಿ ಸಿನಿಮಾ ನೋಡ್ಕೊಂಬಂದು ಉಗಿರಿ ನೋಡ್ದಿರ ಮನೇಲಿ ಕೂತ್ಕೊಂಡು ಕಮೆಂಟ್ಸ್ ಹಾಕೋದಲ್ಲ ಕನ್ನಡ ರಾಜ್ಯೋತ್ಸವ ಬಂದರೆ ಸ್ಟೇಟಸ್ಸು ಸ್ಟೋರಿ ಕಮೆಂಟ್ಸು ಲೈಕ್ಸು ಸಬ್ಸ್ಕ್ರೈಬು ಅಷ್ಟೇನಾ ಏನೂ ಇಲ್ಲ ಸೋತಂತೂ ಇಲ್ಲ ಸರ್ ಫಸ್ಟ್ ಸಿನಿಮಾಗೆ ನಮ್ಗೆ ಇಷ್ಟು ಇಷ್ಟು ವೈರಲ್ ಆಗಿದೆ ಅದು ಯಾವ ಸ ಆ ಸಮುದಾಯದವ್ರಿಗೆ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಸಿನಿಮಾ ನೋಡ್ಕೊಂಡು ನಾವು ಬರ್ತೀವಿ ಅಂತ ಆಕ್ರೋಶದಿಂದ ಹೆಡ್ ವೈಟಿಂದ ಹೋದವರು ಅಡ್ರೆಸ್ಗಿಲ್ಲ ಮಲ್ಟಿಪ್ಲೆಕ್ಸ್ ಅವ್ರಿಗೆ ನಾವು ಥರ್ಸ್ ಡೇ ಕೇಳಿದ್ದು ಥಿಯೇಟರ್ಸ್ ಕೊಡಿ ನಿಮ್ಮದು ಕಾಂಟ್ರವರ್ಸಿ ಎ ಸರ್ಟಿಫಿಕೇಟು ಅಂತಂದರು ಚಿಕ್ಕವರಲ್ವ ಅದಕ್ಕೆ ಮಾಡ್ತಾರೆ ಚಿಕ್ಕವ್ರಿಗೆ ಈ ಪರಿಸ್ಥಿತಿ ಬಂದಿರ್ಬೋದೇನೋ ಇಂಡಸ್ಟ್ರಿ ಹುಷಾರಾಗಿರಬೇಕು ನಾಳೆ ದೊಡ್ಡವ್ರಿಗೂ ಈ ಪರಿಸ್ಥಿತಿ ಬಂದರೆ ಆಶ್ಚರ್ಯ ಪಡೋ ಆಶ್ಚರ್ಯನೇ ಪಡಬೇಕಾಗಿಲ್ಲ ಯಾಕೆ ಅಂತಂದ್ರೆ ಯಾರೋ ಬೇರೆ ಸ್ಟೇಟಿಂದ ಸ್ಟಾರ್ಗಳು ಬಂದ್ಬಿಟ್ರೆ ಬೆಳಗ್ಗೆ ಆರು ಗಂಟೆಯಿಂದ ಕೊಟ್ಬಿಡ್ತಾರೆ ಶೋಸ್ ಫುಲ್ ಫಿಲ್ಲಿಂಗ್ ಆಗಿಬಿಟ್ಟಿರುತ್ತೆ ನಮ್ಗೆ ಆರು ಗಂಟೆಗೆಲ್ಲ ಕೊಡಬೇಕಾಗಿರೋ ಸಮಯನ ಕೊಡಬೇಕಾಗಿರೋ ಸ್ಕ್ರೀನ್ನ ಕೊಡಬೇಕಾಗಿರೋಂಥ ಬೆಲೆನ ಮರ್ಯಾದೆನ ಉಳಿಸ್ಕೊಳ್ಳಿ ಯಾಕಂದ್ರೆ ನಾವೆಲ್ಲ ಯಾರಿಗೂ ಬೆಲೆ ಕೊಡ್ದಂಗೆ ನಡ್ಕೊಂಡಿಲ್ಲ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಇವತ್ತು ನೋಡ್ರೋರೆಲ್ಲರೂ ಹೊಗಳ್ತಾ ಇದ್ದಾರೆ ನಾವು ಕೆಟ್ಟದಿದ್ರು ವಿಮರ್ಶೆ ಮಾಡಿ ಕ್ಯಾಮ್ರಾ ಮುಂದೆನೇ ಹೇಳಿ ಅಂತಲೇ ಹೇಳ್ತಾ ಇದ್ದೀವಿ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗಲಿ ಇದು ಮನ್ಸಾರೆ ನಾನು ಕೇಳ್ಕೊತಾ ಇದ್ದೀನಿ ದೊಡ್ಡವರು ಇದನ್ನೆಲ್ಲ ನೋಡಬೇಕು ಗಮನಿಸ್ಬೇಕು ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ ಯಾಕೆ ಅಂತಂದರೆ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಬಂದಿರೋರೆಲ್ಲ ಸತ್ತೋಗ್ಬಿಡ್ತಾರೆ ಸರ್ ಈ ಥರ ಪರಿಸ್ಥಿತಿ ಇದ್ದರೆ ಇನ್ನೊಂದು ಹತ್ತು ವರ್ಷನಾ ಸರ್ ಹದಿನೈದು ವರ್ಷ ಹದಿನೈದು ವರ್ಷನ ಸರ್ ಸ್ಟಾರ್ಗಳದು ಆಮೇಲೆ ಏನು ಸರ್ ಪರಿಸ್ಥಿತಿ ಕನ್ನಡ ಇಂಡಸ್ಟ್ರಿನ ಸತ್ ಇಂಡಸ್ಟ್ರಿ ಸಾಯ್ಲಿನ ನಾವು ಇಂಡಸ್ಟ್ರಿ ಅಂತ ಹೇಳ್ತಾ ಇಲ್ಲ ಸರ್ ಇಂಡಸ್ಟ್ರಿ ನಮಗೆಲ್ಲ ಒಂದು ಕೆಲಸ ಕೊಟ್ಟರೆ ನಾವು ಇನ್ನೊಂದು ನಾಲ್ಕು ಜನ ಕೊಡ್ಬೋದಂತ ಅಷ್ಟೇ ಸರ್ ಕಮೆಂಟ್ಸ್ ಬಿಡಿ ಬೇಡ ಜಾಸ್ತಿ ಏನು ಮಾತಾಡೋದು ಬೇಡ ಸಿನಿಮಾ ತುಂಬ ಚೆನ್ನಾಗಿದೆ ಇನ್ನೊಂದು ಎರಡು ದಿನ ಇದೆ ಅಷ್ಟೇ ನಮಗೆ ಕಾಲಾವಕಾಶ ಯುದ್ಧ ಮಾಡ್ತಾ ಇದ್ದೀವಿ ಯುದ್ಧ ಮಾಡೋದಕ್ಕೂ ಯುದ್ಧ ಭೂಮಿನಲ್ಲಿ ಜಾಗ ಇಲ್ಲ ನಮಗೆ ಎರಡು ದಿನ ಆದಮೇಲೆ ಸೋಲ್ ಒಪ್ಕೊಳ್ಳಲ್ಲ ಯಾಕೆ ಅಂತಂದರೆ ಅಷ್ಟೇ ಸ್ಟ್ರಾಂಗ್ ಆಗಿದ್ದೀವಿ ಇದು ಇದನ್ನು ಸಾಮಾನ್ಯವಾಗಿ ಬಿಡೋಲ್ಲ ಒಳ್ಳೆ ಸಿನಿಮಾ ಮಾಡಿದ್ದೀವಿ ನೀವು ನೋಡಿ ಬಂದು ಹರ್ ಹರಿಸಿ ಆಶೀರ್ವಾದ ಮಾಡಿ ಪ್ರೀತಿ ಮಾಡಿ ಅಂತ ಅವತ್ತು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಇದಕ್ಕೂ ಮೇಲೆ ಇನ್ನೇನು ಹೇಳೋಲ್ಲ ಎಲ್ಲರಿಗೂ ನಮಸ್ಕಾರ